ನಮಸ್ಕಾರ, ನನ್ನ ಹೆಸರು doctor Deepti Venkatesh, fertility specialist at GarbhaGudi I V F Centre, Nagarbhavi. ಹದಿನೈದು ವರ್ಷದಿಂದ ಗರ್ಭಗುಡಿ ಸಾವಿರಾರು ಕುಟುಂಬಗಳ ತಾಯ್ತನದ ಕನಸನ್ನು ನನಸಾಗಿಸಿದೆ. ಹಾಗೆ ಸುಮಾರು ದಂಪತಿಗಳು ಇನ್ನೂ ಆ ಅನುಭವಕ್ಕಾಗಿ ಕಾಯ್ತಾ ಇದ್ದಾರೆ. ಇಂಥ ದಂಪತಿಗಳಿಗಾಗಿ ಪರಿಪೂರ್ಣ ಅನ್ನೋ ಪ್ರೋಗ್ರಾಮ್ ಲಾಂಚ್ ಆಗ್ತಾ ಇದೆ. ಇದೇ ನವೆಂಬರ್ ಹನ್ನೊಂದರಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಈ ಪ್ರೋಗ್ರಾಮ್ ಇರುತ್ತದೆ. ಇಲ್ಲಿ ದಂಪತಿಗಳು ಎಂಥವರಿಗೆ ಮಗುವನ್ನು ಬೇಕನ್ನೋ ಆಸೆ ಇರುತ್ತೆ ಅಥವಾ ಕುಟುಂಬವನ್ನು ಪೂರ್ಣಗೊಳಿಸಲು ಆಶಿಸುತ್ತಿದ್ದಾರೆ, ಅಂಥ ದಂಪತಿಗಳೆಲ್ಲರೂ ಬಂದು ರಿಜಿಸ್ಟರ್ ಆಗಬಹುದು. ಪರಿಪೂರ್ಣ ಬಗ್ಗೆ ಹೆಚ್ಚು ಮಾಹಿತಿಗಾಗಿ ಹತ್ರದಲ್ಲೇ ಇರುವ ಗರ್ಭಗುಡಿ ಶಾಖೆಗೆ ಭೇಟಿ ನೀಡಿ ಅಥವಾ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಭರವಸೆ ಇರಲಿ, ನಿಮ್ಮೊಂದಿಗೆ ನಾವಿದ್ದೇವೆ.
ಗರ್ಭಗುಡಿಯಲ್ಲಿ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ.